ನಮಸ್ಕಾರ ವೀಕ್ಷಕರೇ, ನಾಗಸೇನಾ ವಿದ್ಯಾಲಯದಲ್ಲಿ ಸಮತಾ ಸೈನಿಕದಳ ಸಂಘಟನೆಯ ಹಳೆಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರ ಸಭೆಯನ್ನ ಏರ್ಪಡಿಸಲಾಯಿತು. ಇನ್ನು ಸಭೆಯಲ್ಲಿ ಡಾಕ್ಟರ್ ವೆಂಕಟಸ್ವಾಮಿರವರು ದಲಿತ ಟೈಗರ್ ಸಂಘಟನೆ ಅರುಣ್ ರವರ ನೇತೃತ್ವದಲ್ಲಿ ಮತ್ತು ಕರ್ನಾಟಕ ಭೀಮಸೇನಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗನವರ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಸಭೆಯನ್ನ ಯಶಸ್ವಿಗೊಳಿಸಿದರು.
ವೆಂಕಟಸಾಮಣ್ಣ ಬಿಟ್ಟದ ಕಾರಣ ಬೇರೆ ಯಾರಲ್ಲ. ಹಿಂಗೆ ಇಡೀ ರಾಜ್ಯದಲ್ಲಿ ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲಿ ಇರುತ್ತೆ. ಯಾರು ಮಾಡಾಗಿದೆ? ಡಾಕ್ಟರ್ ವೆಂಕಟಸಾಮಣ್ಣ ಇಲ್ಲಿ ಇರುವಂತ ಎಲ್ಲ ಪ್ರತಿಯೊಂದು ಕಾರ್ಯಕರ್ತರ ಹೋರಾಟದಿಂದ ಸ್ಲಮ್ ಹೋರಾಟಗಳು ಸಾಕು ಆಗಿತ್ತು ಅದೆಲ್ಲ.
ತಥಾಗತ ಗೌತಮ್ ಬುದ್ಧ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಶರಣಗಳಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಅನಿರೀಕ್ಷಿತ ಮತ್ತು ಅಪರೂಪದ ಒಂದು ಸಭೆ ನಾಗಸೇನಾ ವಿದ್ಯಾಲಯದಲ್ಲಿ ನಮ್ಮ ಸಂಘಟನೆಯ ಹಳೆಯ ಪದಾಧಿಕಾರಿಗಳು, ಕಾರ್ಯಕರ್ತರಿಂದ ಆಯೋಜನೆ ಮಾಡಿರ್ತಕ್ಕಂಥ ಎಲ್ರಿಗೂ ನಾನು ಇವತ್ತಿನ ಈ ಸಭೆಯ ಅಭಿನಂದನೆಗಳನ್ನು ಮೊಟ್ಟ ಮೊದಲನೇದಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನಗೆ 70 ವರ್ಷ, ನನ್ನ ಹೋರಾಟಕ್ಕೆ 50 ವರ್ಷ. ಈ ಸಂದರ್ಭದಲ್ಲಿ ಇದೇ ಜೂನ್ 4ರಂದು ನಡೆದಂಥ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅನೇಕ ಹಳೆಯ ಒಡನಾಡಿಗಳು ಬಂದು ನನ್ನನ್ನು ಅಭಿನಂದಿಸಿದರು, ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿದರು. ಆ ಮೂಲಕ ಅವತ್ತು ತಗೊಂಡಂಥ ನಿರ್ಧಾರ, ನಾವು ಮತ್ತೆ ನಿಮ್ಮ ಜೊತೆ ಹೋರಾಟದಲ್ಲಿ ಇರಬೇಕಂತೇಳಿ ಏನು ಒಂದು ಸಣ್ಣ ವಿನಂತಿ ಬಂತು. ಆ ವಿನಂತಿಗೆ ನಾನು ಅವತ್ತನೇ ಸಹಮತ ವ್ಯಕ್ತಪಡಿಸಿ ಅದರ ಫಲವಾಗಿ ಇವತ್ತು ಈ ಸಭೆ ನಡೀತಾ ಇದೆ. ಈ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಮತ್ತು ಇದು ಎಲ್ಲಿಗೆ ಹೋಗುತ್ತಂತ ಹೇಳಿದ್ರೆ, ನನ್ನ ಹುಟ್ಟುಹಬ್ಬದ ಹೆಸರಲ್ಲಿ ದಲಿತ ಚಳುವಳಿಯ, ಅಂಬೇಡ್ಕರ್ ಚಳುವಳಿಯ ಒಂದು ಆತ್ಮಾವಲೋಕನದ ಸಭೆಗಳಾಗಿ ಕಾಣ್ತಾ ಇದೆ. ಆತ್ಮಾವಲೋಕನ ಅಂತ ಹೇಳಿದ್ರೆ ನಾನು ಮಾಡಿರೋದು ಸರಿ ಏನು, ನಾನು ಮಾಡಿರೋ ತಪ್ಪೇನು, ಮುಂದೆ ನಾವು ಹೇಗೆ ಹೋಗಬೇಕು ಅನ್ನೋ ಚರ್ಚೆಗಳು ನಡೀತಾ ಇದ್ದಾವೆ. ನಿನ್ನೆ ಯಾದಗಿರಿಯಲ್ಲಿ ನಡೆದಂಥ ಇದೇ ರೀತಿಯ ಸಭೆಯಲ್ಲಿ ನೂರಾರು ಜನ ಬಂದು ಅಭಿನಂದಿಸಿದ್ದಲ್ಲದೆ ಬೇರೆ ಬೇರೆ ಸಂಘಟನೆಗಳಿಂದ ಇಲ್ಲಿಂದ ಹೋಗಿ ಹೊರಗೆ ಹೋಗಿದ್ದಂಥವರೆಲ್ಲರೂ ಕೂಡ ನನ್ನನ್ನು ಭಾಳ ಪ್ರೀತಿಯಿಂದ, ಆತ್ಮೀಯತೆಯಿಂದ ಅಪ್ಪಿಕೊಂಡಂಥ ಸಂದರ್ಭ. ಬಹುಶಃ ಇದು ರಾಜ್ಯದಲ್ಲಿ ದಲಿತ ಚಳವಳಿಯ ಆತ್ಮಾವಲೋಕನದ ಅಭಿಯಾನ ಅಂತೇಳಿ ನಾನು ಇದನ್ನು ಪರಿಗಣಿಸಿದ್ದೀನಿ.
ನಿನ್ನೆ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕರು ಬಂದಿದ್ದರು, ನಮ್ಮ ಜೊತೆ ಇದ್ದಂಥವರು ಬಂದಿದ್ದರು, ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ದಲಿತ ಚಳವಳಿಯಲ್ಲಿ ಇದ್ದುಕೊಂಡು ಹೋಗಿ ಬಂದಿರೋಂಥವ್ರು ಎಲ್ಲರೂ ಇದ್ದರು. ಸೊ ಆ ಒಂದು ಅಭಿಯಾನ ಇವತ್ತು ಹೊಸ ತಿರುವು ಪಡ್ಕೊಳ್ಳೋಕ್ಕೆ ಬೆಂಗಳೂರಲ್ಲಿ ಸಾಧ್ಯ ಆಗಿದೆ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರೂ ಕೂಡ ಅಭಿನಂದನಾರ್ಹರು. ಮುಂದೆ ನಾವು ಇದೇ ತಿಂಗಳು 2ನೇ ತಾರೀಕು ನನ್ನ ಹುಟ್ಟೂರಲ್ಲಿ 4 ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀವಿ. ರಾಮದಾಸ್ ಅತ್ವಾಲೆ ಅವ್ರು ಬರ್ತಾಯಿದ್ದಾರೆ, ಸೋಮಣ್ಣ ಅವ್ರು ಬರ್ತಾಯಿದ್ದಾರೆ, ರಾಜವಂಶಸ್ಥರ MP ಆಗಿರ್ತಕ್ಕಂಥ ಯದುವೀರ್ ಒಡೆಯರ್ ಬರ್ತಾಯಿದ್ದಾರೆ, ಇನ್ನೂ ಅನೇಕ ಜನ ಆ ಥರದವರೆಲ್ಲ ಲೋಕಲ್ ಎಲ್ಲ ಲೀಡರ್ಗಳು ಬರ್ತಾಯಿದ್ದಾರೆ. ಅಲ್ಲೂ ಕೂಡ ನಾನು ದಲಿತ ಸಂಘರ್ಷ ಸಮಿತಿ ಮೂಲ ಸಂಘಟಕರನ್ನೂ ಕೂಡ ಆಲಂಗನ ಮಾಡ್ಕೊಳ್ಳೋಕ್ಕೆ ನಾನು ತಯಾರಿದ್ದೀನಿ ಅನ್ನೋದನ್ನು ನಾನು ಮುಕ್ತವಾಗಿ ಹೇಳಿದ್ದೀನಿ. ಅವರೆಲ್ಲರೂ ಕೂಡ ಹೇಳೋದೊಂದೇ, ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು, ಅಂಬೇಡ್ಕರ್ ಅವರ ಕಾರ್ಯಕ್ರಮಗಳನ್ನು ಜೀವಂತಗೊಳಿಸ್ತಕ್ಕಂಥ ಕೆಲಸಕ್ಕೆ ನೀವು ಇವತ್ತು ಕೂಡ ಬದ್ಧರಾಗಿದ್ದೀರಿ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ, ನಮ್ಮ ಇತಿಮಿತಿಗಳನ್ನು ಗುರುತಿಸ್ಕೊಂಡು ಅಂತೇಳಿ ಮುಕ್ತವಾಗಿ ಮಾತಾಡ್ತಾ ಇದ್ದಾರೆ. 2ನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಅದು ಚಾಲನೆಗೆ ಬರ್ತದೆ. ಆ ದಿನ ನಾನು ನನ್ನ ಜೀವನದ 50 ವರ್ಷಗಳ ಹೋರಾಟದ ಅನುಭವವನ್ನು ಒಂದು ಆತ್ಮಕಥನವಾಗಿ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಅದಕ್ಕೆ ಅನುಭವಾಮೃತ ಅಂತೇಳಿ ಶೀರ್ಷಿಕೆ ಕೊಟ್ಟಿದ್ದೀನಿ. ಅದರ ಎಡಿಟಿಂಗ್ ಕೆಲಸ ನಮ್ಮ ದಮ್ಮಾಚಾರಿ ಅಂಬರೀಷ್ ಅವರು ಮಾಡ್ತಾಯಿದ್ದಾರೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಅದರ ಜೊತೆಗೆ ಸಮತಾ ಸಾರಥಿ ಅಂತ ಅಭಿನಂದನಾ ಗ್ರಂಥ ಕೂಡ ಬರ್ತಾಯಿದೆ. ನಾವು ದಲಿತ ಚಳವಳಿಯನ್ನು ಅಥವಾ ಬೇರೆ ಚಳವಳಿಯನ್ನು ದಾಖಲಿಸದೆ ಹೋದರೆ ನಮ್ಮ ಕಾಲಕ್ಕೆ ಎಲ್ಲವೂ ಮುಗಿದೋಗ್ತದೆ. ಮುಂದಿನ ಪೀಳಿಗೆಗೆ ಹೋರಾಟ ಅಂದರೆ ಏನು ಅಂತ ಬಹುಶಃ ಟ್ರೈನಿಂಗ್ ಕಾಲೇಜುಗಳು ಮಾಡ್ತಕ್ಕಂಥದ್ದು ಸರ್ಕಾರನೇ ಮಾಡಬೇಕಾಗತ್ತೋ ಏನೋ ಗೊತ್ತಿಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ. ನೀವೆಲ್ಲರೂ ಕೂಡ ದಲಿತ ಚಳವಳಿ ಅಂದರೆ ಏನು ಅನ್ನೋದು ನಿಮ್ಮ ಅನುಭವದಲ್ಲಿ ಇವತ್ತು ಹೇಳಿದ್ರಲ್ಲ ಅದೇ ಅನುಭವ. ಆ ಅನುಭವಾಮೃತದ ಪುಸ್ತಕದಲ್ಲಿ ನಿಮ್ಮ ಲೇಖನ, ಅನುಭವದ ಲೇಖನ ಸೇರಿದ್ರೆ ಅನುಭವಾಮೃತಕ್ಕೆ ಒಂದು ಅರ್ಥ ಬರುತ್ತಂತೇಳಿ ನೀವು ಹೇಳಿದ್ದನ್ನೇ ಮಾತಾಡ್ರಿ. ಒಂದು ಪುಟ ಎರಡು ಪುಟದಲ್ಲಿ ಅದನ್ನು ತಲುಪಿಸಿದ್ರೆ ಸಮತಾ ಸಾರಥಿ ಪುಸ್ತಕದಲ್ಲಿ ಬರ್ತದೆ. ಮತ್ತು ನಾನು ಮಾಡಿರ್ತಕ್ಕಂಥ ಹೋರಾಟಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಬೆಂಗಳೂರು ನಗರ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಮಾಡಿರೋಂಥ ಹೋರಾಟಗಳ ಸಂಕ್ಷಿಪ್ತ ರೂಪದ ಅನುಭವಾಮೃತ ಪುಸ್ತಕದಲ್ಲಿ ಎಲ್ಲವೂ ದಾಖಲಿಸ್ತಾ ಇದ್ದೀನಿ. ಇದೊಂದು ಐತಿಹಾಸಿಕ ಹೋರಾಟಗಳಲ್ಲಿ ಇದ್ದಾವೆ, ಈ ರೀತಿ ದಾಖಲು ಮಾಡಿರ್ತಕ್ಕಂಥದ್ದು ಬೇಕಾದಷ್ಟಿದೆ. ಆದರೆ ನಾನು ಅದಕ್ಕೆ ಉದ್ದೇಶಪೂರ್ವಕವಾಗಿ ಅನುಭವ ಅಮೃತ ಅಂತ ಹೆಸರಿಟ್ಟಿರೋದೇನಂತ ಹೇಳಿದ್ರೆ, ಅನುಭವದ ಅಮೃತ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ, ಅದು ನಿಮ್ಮನ್ನು ನೀವೇ ತೊಡಸ್ಕೊಂಡು ಸಮರ್ಪಣೆ ಮಾಡ್ಕೊಂಡು ಅದರ ಫಲ ಉಳ್ಳುವಂಥ ಸಂದರ್ಭಕ್ಕೆ ಅದು ಅಮೃತವಾಗಿ ಪರಿವರ್ತನೆ ಆಗಿರ್ತದೆ. ಅಂಥದ್ದೊಂದು ಅವಕಾಶವನ್ನು ತಾವೆಲ್ಲರೂ ಕೂಡ ಭಾಗಿಯಾಗಿ ಸತೀಶ್ ಅವರು ಹೇಳಿದಂಥ ಮಾತುಗಳು, 4 ಚಕ್ರಗಳು, ಭೀಮರಥಕ್ಕಿರ್ತಕ್ಕಂಥ 4 ಭೀಮ ಚಕ್ರಗಳೇನಿದೆ, ಆ ಭೀಮರಥ ಮುನ್ನಡಿಬೇಕಾದ್ರೆ ಈ 4 ಚಕ್ರಗಳು ಮೂವ್ ಆಗಬೇಕು. ಇಲ್ಲಾಂದರೆ ಒಂದು ಚಕ್ರ ಕೂಡ ನಡೀಲಿಲ್ಲ ಅಂದರೆ ಅದು ಭೀಮರಥ ಆಗಲ್ಲ. ಅದು ನಾವ್ಯಾರೋ ಸೃಷ್ಟಿ ಮಾಡ್ಕೊಂಡಿರುವಂಥದ್ದಾಗ್ತದೆ. ಒಂದು ನನ್ನ ಅಂಬೇಡ್ಕರ್ಗೆ ಸಮರ್ಪಣೆ ಮಾಡ್ಕೊಂಡಿರ್ತಕ್ಕಂಥ ನನ್ನ ಹೋರಾಟ ಇವತ್ತು ತಾನಾಗೇ ಇವೆಲ್ಲವೂ ಸಮತಾ ಸೈನಿಕ ದಳ ಮಾಡಬೇಕಂತ ನಾನಿರಲಿಲ್ಲ. ದಲಿತ ಸಂಘರ್ಷ ಸಮಿತಿಯೇ ನನ್ನ ಪ್ರಾಣ, ಅದರಲ್ಲೇ ಸಾಯ್ತೀನಿ ಅಂತ ತೀರ್ಮಾನ ಮಾಡಿಕೊಂಡಿದ್ದಂಥ ದಿನಗಳವು. ಇವತ್ತು ತಾನಾಗೇ ಸಮತಾ ಸೈನಿಕ ದಳ ನೀನು ಮುನ್ನಡೆಸಬೇಕು ಅಂತೇಳಿ ಅವಕಾಶ ಬಂದಿರೋದು. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ನಿಮ್ಮಂಥವರೇ ಮುನ್ನಡೆಸಬೇಕು ಅಂತ ಅದು ಕೂಡ ನನ್ನ ಪಾಲಿಗೆ ಬಂದಿರತಕ್ಕಂಥದ್ದು. ಮೂರನೇದು, ನಾನು ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಮಾಡಿದೆ, ಎಲ್ಲವೂ ಫೇಲ್ಯೂರ್ ಆಯಿತು. ಆದರೆ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳ ಏನು ವೇದಿಕೆ ಇದೆ, ಅದು ಪೀಪಲ್ಸ್ ಎಜುಕೇಷನ್ ಸೊಸೈಟಿಯ ಟ್ರಸ್ಟಿ ಆಗ್ತೀನಂತ ಇದು ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡೇ ಇರಲಿಲ್ಲ, ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಈಗ ರಾಷ್ಟ್ರಮಟ್ಟದಲ್ಲಿ ಪೀಪಲ್ಸ್ ಎಜುಕೇಷನ್ ಸೊಸೈಟಿಯ ಟ್ರಸ್ಟಿಯಾಗಿ ನನ್ನ ಜೊತೆಯಲ್ಲಿ ಕಸಬನ, ಭಯೋತ್ಪಾದಕ ಕಸಬನ್ಗೆ ವಿರುದ್ಧವಾಗಿ ತೀರ್ಪು ತರಿಸಿದಂಥ ಒಬ್ಬ ಉಜ್ವಲ್ ಅಂತೇಳಿ ರಾಷ್ಟ್ರಮಟ್ಟದ ಲಾಯರು ಅವರು ನನ್ನ ಜೊತೆಗಿದ್ದಾರೆ. ಹಾಗೆಯೇ UGC ರಾಷ್ಟ್ರಮಟ್ಟದ ಒಂದು ಸಂಸ್ಥೆ, ಅದರ ಅಧ್ಯಕ್ಷರಾಗಿರ್ತಂಥವರು ಥೊರಾಟ್ ಅವರು, ಆ ಥೊರಾಟ್ ಅವರು ನನ್ನ ಜೊತೆಗಿದ್ದಾರೆ, ಅಥ್ವಾಲೆ ಇದ್ದಾರೆ. ಎಷ್ಟೋ VCಗಳು ರಿಟೈರ್ಡ್ ಆಗಿರುವಂಥ ಅಂಬೇಡ್ಕರ್ ವಿಚಾರಕ್ಕೆ ಸಮರ್ಪಣೆ ಮಾಡ್ಕೊಂಡಿರ್ತಕ್ಕಂಥ VCಗಳು ಆ ಟೀಮಲ್ಲಿದ್ದಾರೆ. ಅದರಲ್ಲಿ ನಾನು ಟ್ರಸ್ಟಿ ಆಗಿದ್ದೀನಿ ಅಂದರೆ ಅದಕ್ಕಿಂತ ಸಾರ್ಥಕ ಮತ್ತೊಂದು ಇಲ್ಲ ಅಂಥೇಳಿ ಧನ್ಯ ಭಾವನೆಯನ್ನು ನಾನು ನಿಮ್ಮೆಲ್ಲರ ಮುಂದೆನೂ ಹೇಳ್ತಾ, ಇಲ್ಲಿ ಮಾಡೋದು ಬೇಡ, ನಮ್ಮ ಗ್ರೌಂಡಲ್ಲೋ ಅಥವಾ ಟೌನ್ ಹಾಲ್ ಜಾಗದಲ್ಲೋ ಇನ್ನೆಲ್ಲಾದರೂ ಈ ರೀತಿಯಪ್ಪ ಸಾರ್ವಜನಿಕವಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಭೀಮಶಕ್ತಿ ಉದುಗಿರ್ತಕ್ಕಂಥದ್ದು ಎದ್ದು ಬರುತ್ತೆ. ಅದನ್ನು ತಡೆಯೋದಕ್ಕೆ ಯಾವ ಕಾಂಗ್ರೆಸ್, ಯಾವ BJP, ಯಾವ JDS ಇದ್ದರೂ ಸಾಧ್ಯ ಇಲ್ಲ. ಇವರನ್ನು ಜೊತೆಗೆ ಕರ್ಕೊಂಡ್ರೆ ಇವ್ರಿಗೆ ಎಷ್ಟು ಸೀಟ್ ಕೊಡಬೇಕು ನಾವು ಅಂತ ಚರ್ಚೆ ಆಗುತ್ತೆ. ಅದೇ ನಮ್ಮ ಸಕ್ಸಸ್. ಆ ಸಕ್ಸಸ್ಸು ಅದಕ್ಕೆ ಎಲೆಕ್ಷನ್ ಸಂದರ್ಭದಲ್ಲಿ ಯಾರೂ ಈಗ ಬೇರೆ ಮಾತು ಹೇಳದೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮೂಲಕ ನಾವು C and D ಫಾರಮ್ಗಳನ್ನು ತಗೊಂಡು ಎಲೆಕ್ಷನ್ಗೆ ನಿಲ್ತೀವಿ ಅನ್ನೋ ತೀರ್ಮಾನಕ್ಕೆ ಎಲ್ಲರೂ ಬರ್ರಿ, ಅದು ಸಾಧ್ಯ ಆಗ್ತದೆ. ಈಗ ಹೊಸಬರನ್ನು ಹಳಬರನ್ನು ಮೇಳೈಸಿ ಇಂದಿನ ಚರಿತ್ರೆಯನ್ನು ಗುರುತಿಸ್ಕೊಂಡು ಮುಂದಿನ ಚರಿತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಸಿದ್ಧರಾಗೋಣ ಅಂತೇಳಿ ಇವತ್ತಿನ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಹಳೆಯ ಕಾರ್ಯಕರ್ತರು ಇನ್ನೂ ಬರೋರಿದ್ದಾರೆ. ಒಂದು ಸಮಾವೇಶವನ್ನು ತೀರ್ಮಾನ ಮಾಡಿಬಿಟ್ರು, ಡೇಟನ್ನು ತೀರ್ಮಾನ ಮಾಡ್ಕೊಂಬಿಟ್ರು. ಆ ತೀರ್ಮಾನ ಎಲ್ಲಿವರೆಗೂ ಹೋಗ್ಬೇಕಂದ್ರೆ ಇಡೀ ರಾಜ್ಯದ, ಇಡೀ ಬೆಂಗಳೂರು ನಗರದ ಎಲ್ಲ ರಾಜಕೀಯ ಪಕ್ಷಗಳಿಗೆ ಎಚ್ಚರಿಕೆಯ ಗಂಟೆಯನ್ನು ತೋರ್ತಕ್ಕಂಥ ಕೆಲಸ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಒಂದು ಮಹತ್ತರವಾದಂಥ ಭೀಮಶಕ್ತಿಯಾಗಿ ಬೆಂಗಳೂರು ನಗರದಲ್ಲಿ ಹೊರಬಿದ್ದರೆ ಇಡೀ ರಾಜ್ಯಕ್ಕೆ ಅದರ ಪ್ರಭಾವ ಬೀರುತ್ತೆ. ನಾವು ಮುಂದಿನ MLA election ಅಷ್ಟೊತ್ತಿಗೆ ನಾನಿರ್ತೀನೋ ಬೇರೆಯವರು ಇರ್ತಾರೋ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಒಬ್ಬರು ಮುಖ್ಯಮಂತ್ರಿಯನ್ನು ನೋಡ್ಬೋದು ಅಂತ ಒಂದು ಸಂದೇಶದೊಂದಿಗೆ BBMP ಚುನಾವಣೆಗಳನ್ನು ತಾವೆಲ್ಲರೂ ಕೂಡ ಗಂಭೀರವಾಗಿ ಪರಿಗಣಿಸಿ, ಅರುಣ್ ಮತ್ತು ನಾಗರತ್ನ ಇವರ ಜಂಟಿ ಕಾರ್ಯಾಚರಣೆಯಲ್ಲಿ ಇವತ್ತು ಸಭೆ ಯಶಸ್ವಿಯಾಗಿದೆ. ನಾಗರತ್ನ MLAಗೆ ನಿಂತಿದ್ದರು, ಇಲ್ಲಿ ಹೆಬ್ಬಾಳದಲ್ಲಿ MLAಗೆ ನಿಂತಿದ್ದರು. ನಿಂತು ಭಾಳ ದೊಡ್ಡ ಹೋರಾಟ, ಓಟ್ ಬಂದಿದ್ದು ಮುಖ್ಯ ಅಲ್ಲ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತೇಳಿ ಪ್ರತಿ ಏರಿಯಾದಲ್ಲೂ ಪ್ರತಿ ಮನೆಗೂ ಸಂದೇಶ ಹೋಯಿತು. ಇಡೀ ಬೆಂಗಳೂರು ನಗರದಲ್ಲಿ ಆ ಥರದ್ದೊಂದು ವಾತಾವರಣ ಸೃಷ್ಟಿ ಆಗ್ಬಿಟ್ರೆ ಇವತ್ತು ಹೊಸಬರು ಯಾರು ನಿಮ್ಮ ವಿರೋಧಿಗಳಲ್ಲ, ನೀವು ಇಲ್ಲದೇ ಇರೋವಾಗ ಆ ಸ್ಥಾನಗಳನ್ನು ತುಂಬಿ ಮುನ್ನಡೆಸ್ತಕ್ಕಂಥ ಕೆಲಸ ಕುಂಟ್ತಾನೇ ನಡೀತಾ ಇದೆ. ಈಗ ಕುಂಟೋದನ್ನು ಬಿಟ್ಟು ಓಡೋದನ್ನು ನಾವು ಪ್ರಾರಂಭ ಮಾಡಬೇಕು. ಆ ಓಟ ಭೀಮ ಓಟ, ಆ ಓಟ ಭೀಮ ಸಂದೇಶದ ಓಟ, ಆ ಓಟ ಬೆಂಗಳೂರು ನಗರದಲ್ಲಿ ನಾವು ಕೌನ್ಸಿಲರ್ಸ್ ಆಗಿ ಮೇಯರ್ ಆಗ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ತಯಾರು ಮಾಡಿಕೊಳ್ಳೋಣ. ನಾನು ಯಾವತ್ತೂ ನಿಮ್ಮ ಜೊತೆಗಿರ್ತೀನಿ. ನಾನು ಕೋಲಾರದಲ್ಲಿ ಹೋಗಿ ನಿಲ್ತೀನಿ, ಕುಡ್ಚಿಯಲ್ಲಿ ಹೋಗಿ ನಿಲ್ತೀನಿ, ಬೇರೆನೆಲ್ಲ ಹೋಗಿ ನಿಲ್ತೀನಿ. RPI ಪ್ರಚಾರ ಆಗಲಿ ಅನ್ನೋದು ಅಷ್ಟೇ ನನ್ನ ಉದ್ದೇಶ. ಎಲ್ಲರೂ ಏನು ಅಂದ್ಕೊತಾರೆ, ಮೊನ್ನೆ ಕಾಂಗ್ರೆಸ್ ಅವ್ರು ನನಗೆ 1 ಕೋಟಿ ಕೊಡೋಕ್ಕೆ ಬಂದರು, 1 ಕೋಟಿ ಓಪನ್ ಆಗಿದೆ, ಎಲ್ರಿಗೂ ಗೊತ್ತಾಗಿದೆ. ನಾನು ಒಂದೇ ವಿಚಾರದಲ್ಲಿ ನನ್ನ ಪಾರ್ಟಿ ಮತ್ತೆ ಕೋಲಾರದಲ್ಲಿ ಪರಿಚಯ ಆಗಬೇಕು, ಮನೆ ಮನೆಗೆ ನನ್ನ ಕರಪತ್ರ ಹೋಗ್ಬೇಕು, ಅದಕ್ಕಾಗ್ತಕ್ಕಂಥ ಖರ್ಚನ್ನು ಅಷ್ಟೇ ಮಾಡ್ಕೊಂಡು ನಾನು ಮುಗಿಸ್ತಾ ಇದ್ದೀನಿ. ನನ್ನನ್ನು ನಿಮ್ಮ ಗುಲಾಮಗಿರಿ ತಗೊಳ್ಳೋಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ತಿರಸ್ಕಾರ ಮಾಡಿ. ಇದು ಎಲ್ಲರಲ್ಲೂ ಸ್ಫೂರ್ತಿ ಬಂದುಬಿಟ್ರೆ, ಈ ಸ್ಪಿರಿಟ್ ಬಂದರೆ ಪಕ್ಷ ಕಟ್ಟೋದೇನು ಭಾಳ ದೊಡ್ಡದಲ್ಲ, ಯಾರು ಬೇಕಾದರೂ ಲೀಡ್ ಮಾಡ್ಬೋದು. ಸೊ ಬೆಂಗಳೂರು ನಗರದಲ್ಲಿರ್ತಕ್ಕಂಥ 224 ವಾರ್ಡ್ಗಳೇನಿದ್ದಾವೆ ಅದಕ್ಕೆ ಕ್ಯಾಂಡಿಡೇಟ್ಸ್ನ ತಯಾರು ಮಾಡಿರಿ ಇವತ್ತೇ. ಯಾರೂ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿರಕ್ಷರಸ್ಥ ಪೂಲಂದೇವಿ ಹೆಂಗೆ ಬದಲು ಅಂಥವ್ರನ್ನೂ ತಯಾರು ಮಾಡಿರಿ, ಗೆದ್ದಲಲ್ಲ. ಅವ್ರಿಗೊಂದು ಸಿಸ್ಟಮ್ ಬೇಕು, ಅವ್ರಿಗೊಂದು ಹಿನ್ನೆಲೆ ಬೇಕು, ನಾವಿದ್ದೀವಿ ಅದಕ್ಕೆ. ಹಳಬರು ಹೊಸಬರು ಒಟ್ಟಿಗೆ ಸೇರಿ ಒಂದು ದೊಡ್ಡ ಕಾರ್ಯಕ್ರಮ ಬೆಂಗಳೂರು ನಗರದ ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ರೆ ಅದು ಸಂದೇಶ ತಾನಾಗೆ ಆಗುತ್ತೆ. ವಿಧಾನಸೌಧಕ್ಕೆ ಹತ್ತಿರದಲ್ಲಿರತಕ್ಕಂಥ ಸಂದೇಶ ಅದಾಗ್ತದೆ. ನಾವು ಯಶಸ್ವಿ ಆಗ್ತೀವಿ. ಬಂದಂಥ ನಿಮ್ಮೆಲ್ಲರಿಗೂ ಕೂಡ ನನ್ನ ಮೇಲಿಟ್ಟಿರ್ತಕ್ಕಂಥ ಅಭಿಮಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಅದು ಬೇರೆ ಇನ್ನೇನು ನಾನು ಅದಕ್ಕೆ ವ್ಯಾಖ್ಯಾನ ಕೊಡಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮರಥ ಮುನ್ನಡೆಸೋದಕ್ಕೆ ನೀವು ಗಾಲಿಗಳಾಗಲಿ, ನೀವು ಕೂಡ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳಾಗಿ ಸೌಕರ್ಯಗಳಾಗಿ ಮುಂದುವರಿರಿ. ಭೀಮರಥ ಗೆಲ್ಲಲೇಬೇಕು, ಅದು ನನ್ನ ಜೀವಿತಾವಧಿಯಲ್ಲಿ ನಾನು ನೋಡಲೇಬೇಕು. ಈ ಶಬ್ದಗಳೊಂದಿಗೆ ಇವತ್ತು ನಾನು ಈ ಸಭೆಯನ್ನು ತಾವೆಲ್ಲ ಬಂದು ಯಶಸ್ವಿ ಮಾಡೋಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ.